ಎಲ್ಲ ರೈತ ರೈತ ಬಂಧುಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ರೈತರೆ. ಸೊ ಇದು around fifty days old Bahu variety. So ಈ ವಿಡಿಯೋದಲ್ಲಿ ನಾನು ನಿಮ್ಗೇನು ತಿಳಿಸ್ಕೊಡ್ತೀನಿ ಅಂದರೆ, ಟ ಕ್ರಾಸ್ ಗ್ರಾಫ್ಟಿಂಗ್ ಬಿಟ್ವೀನ್ ಬದನೆ ಮತ್ತು ಟೊಮಾಟೊ ಎರಡರನ್ನು ಗ್ರಾಫ್ಟಿಂಗ್ ಮಾಡಿ ನಾಟಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಎಕ್ಸಲೆಂಟಾಗಿ ಬಂದಿದೆ ವೆಜಿಟೇಟಿವ್ ಗ್ರೋತ್ ಅಂತೂ. ಸೊ ಇದು ಮೇನ್ ಇಂಟೆನ್ಷನ್ ಬಂದು ವೈರಸ್ಸು ಪರ್ಸೆಂಟೇಜು ಕಡಿಮೆ ಬರುತ್ತಂತೆ. ಸೊ ರೈತರ ನೋಡ್ತಾ ಇದ್ರಲ್ಲ, ಇದು ಆ್ಯಕ್ಚುಲಿ ಗ್ರಾಫ್ಟಿಂಗ್ ಬಂದು ನಿಮಗೆ ನರ್ಸರಿಯಲ್ಲೇ ಮಾಡ್ತಾರಂತೆ. ನರ್ಸರಿಯಲ್ಲೇ ಮಾಡೋದು. ಸೀಡ್ಲಿಂಗ್ ಕಾಸ್ಟ್ ಬಂದು ನಿಮಗೆ ಒಂದು ಏಳರಿಂದ ಎಂಟು ರೂಪಾಯಿ ಬೀಳುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಬೋತ್ ಮಿಕ್ಸ್ ಇದೆ, ಬದನೆನೂ ಇದೆ ಮತ್ತು ಟೊಮೊಟೊನೂ ಮಿಕ್ಸ್ ಇದೆ. ಸೊ ಮೈನ್ ಇಂಟೆನ್ಷನ್ ಬಂದು ವೈರಸ್ಸು ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಮತ್ತು ಇನ್ನೊಂದು ಇಳುವರಿ ಜಾಸ್ತಿ ಬರುತ್ತೆ, ಮತ್ತು ಇನ್ನೊಂದು ಇದು ಹೈಟ್ ಬರಲ್ಲ. ಕಂಪೇರ್ ಟು ಬೇರೆ ವೆರೈಟಿ ಕಂಪೇರ್ ಮಾಡಿದ್ರೆ, ಗ್ರಾಫ್ಟಿಂಗ್ ಮಾಡಿದ್ರೆ ಬೆಳೆ ತುಂಬ ಡ್ವಾರ್ಪ್ ಇರುತ್ತೆ, ಹೈಟ್ ಬರಲ್ಲ. ಸೊ ಎಲೆಗಳು ಬಂದು ನಿಮ್ಗೆ ನೋಡ್ಬೋದು ಬದನೆದು. ಸೊ ಇದು ಟೊಮೆಟೊ ಕಂಪ್ಲೀಟು. ಅದ್ರ ಬಿಟ್ವೀನ್ ಎರಡಕ್ಕೂ ಒಂದು ಟೇಪ್ ಹಾಕಿರ್ತಾರೆ, ಕ್ಲಿಯರಾಗಿ ತೋರಿಸ್ತೀನಿ ಇದ್ರೆ ಇನ್ನೊಂದು ಯಾವ್ದಾರು ಗಿಡದಲ್ಲಿ.
ಇಲ್ಲೇ ಹೋಗಿ ನಮ್ಮ ಮುಂದೆ
ಸೊ ಇದ್ರ ಮೈನ್ ಇಂಟೆನ್ಷನ್ ಬಂದು ಒಂದು ಇಳುವರಿ ಜಾಸ್ತಿ ಬರೋದು ತಗೋಬೇಕು ಅನ್ನೋದು, ಮತ್ತು ಇನ್ನೊಂದು ವೈರಸ್ ಪರ್ಸೆಂಟೇಜ್ನ ಹತೋಟಿ ಮಾಡಬೇಕು ಅವ್ರ ಹತ್ರ ಮಾಡೋದು.
ಇಲ್ಲಿ ಬಾ.
ಸೊ ಇದು ಬಂದು ಫೀಲ್ಡಲ್ಲಿ ಆಗಲ್ಲ, ರೈ ನರ್ಸರಿ ಸ್ಟೇಜಲ್ಲೇ ಗ್ರಾಫ್ಟಿಂಗ್ ಎಲ್ಲ ಮಾಡ್ತಾರೆ. ಸೊ ಇಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು. ಸೊ ಸೊ ಟೇಪ್ ಹಾಕಿದ್ದಾರೆ ನರ್ಸರಿ ಹಂತದಲ್ಲೇ ಬಿಟ್ವಿ ಟೊಮೆಟೊಗೆ ಮತ್ತು ಬದನೆ. ಸೊ ಸೀಡ್ಲಿಂಗ್ ಕಾಸ್ಟ್ ಬಂದು ನಿಮಗೆ ಇವರು ಚಿಕ್ಕಬಳ್ಳಾಪುರದಿಂದ ತಗೊಬಂದಿದ್ದಾರಂತೆ, ಮೂವತ್ತು ಎಕರೆಗೆ ಬಾಹು ವೆರೈಟಿ. ಸೀ ಸೀಡ್ಲಿಂಗ್ ಕಾಸ್ಟ್ ಬಂದು ಏಳು ರೂಪಾಯಿ ಏಳು ರೂಪಾಯಿ ಬಿದ್ದಿದಂತೆ ಇವ್ರಿಗೆ.
ಹಾಂ.
ಸೊ ಇಲ್ಲಿ ನೀವು ಕ್ಲಿಯರಾಗಿ ಕಾ ನೋಡ್ಬೋದು ರೈತರೆ. ಸೊ ಟೇಪ್ ಹಾಕಿದ್ದಾರೆ ಬದನೆಗೆ ಮತ್ತು ಟೊಮೆಟೊ ಸಸಿಗೆ. ಸೊ ಇಂಟೆನ್ಷನ್ ಬಂದು ಒಂದು ಐ ವೈರಸ್ನ ಹತೋಟಿ ಮಾಡಬೇಕು ಅನ್ನೋದು ಮೇನು ಉದ್ದೇಶ. ಮತ್ತು ಇನ್ನೊಂದು, ಇದು ಹೈಟ್ ಬರಲ್ಲ. ಗ್ರಾಫ್ಟಿಂಗ್ ಮಾಡಿದ್ರೆ, ಕಸಿ ಮಾಡಿದ್ರೆ ನಿಮಗೆ ಹೈಟ್ ಬರಲ್ಲ. ನಾರ್ಮಲಾಗಿ ಟೊಮೆಟೊ ಸ ವೆರೈಟಿಗಳು ಯಾವ ಥರ ಬರುತ್ತೋ ಆ ಥರ ಬರಲ್ಲ, ಹೈಟ್ ಬರಲ್ಲ. ಇನ್ನೊಂದು ಇಳುವರಿ ಜಾಸ್ತಿ ಬರುತ್ತೆ.
So over all plot grafting ಮಾಡಿ ಮಾಡಿರ್ತಕ್ಕಂತಹ ಟೊಮೊಟೊ ಮತ್ತು ಬದನೆ ಎರಡೂ ಬೆಳೆ ಈ ಸಸಿಗಳಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದೀರ ಅಂಥ ಪ್ಲಾಟು ನೀವು ನೋಡ್ಬೋದು. ಓವರ್ ಆಲ್ ಪ್ಲಾಟು ತುಂಬ ಚೆನ್ನಾಗಿದೆ, ವೈರಸ್ ಪರ್ಸೆಂಟೇಜು ಕಡಿಮೆ ಇದೆ. ಸೊ ಬೇರೆ ರೈತರು ಇದನ್ನು ಫಾಲೋ ಮಾಡ್ಬೋದು. ಸೊ ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದು ಕಸಿ ಮಾಡೋದು, ಅದು ಬದನೆ ಮತ್ತು ಟೊಮೊಟೊ. ಅದಕ್ಕೆ ಒಂದು ಅದಕ್ಕೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬೇರೆ ರೈತರಿಗೂ ಇದು ಮೇ ಬಿ ಯೂಸ್ ಆಗ್ಬೋದು ಅಂತ ಅನ್ಕೊತಾ ಇದ್ದೀನಿ. ಸೊ ರೈತರೇ ನೋಡ್ತಾ ಇದ್ರಲ್ಲ, ಈ ಥರ ಕ್ರಾ
ಇದು ಮಾಮೂಲಿ ಕ್ರಾಸಿಂಗ್ ಮಾಡಿದ್ರೆ ಟೊಮಾಟೊ ಇದೆ.
ಇದು ಕ್ರಾಸಿಂಗ್ ಮಾಡಿರೋದು ಸುಮಾರು ಒಂದು ಮೂರು ಎಕರೆ ಮಾಡಿದಾರಂತೆ.
ಇದು ಕ್ರಾಸಿಂಗ್ ಓಪನ್ ಆಗುತ್ತೆ.
ಸೊ ರೈತರೇ ನೋಡ್ತಾ ಇದ್ರಲ್ಲ, ಇದು ಟೇಪು ಹಾಕಿದ್ದಾರೆ ಬಿಟ್ವೀನ್ ಬದನೆಗೂ ಮತ್ತು ಟೊಮೊಟೊಗೂ. ಕಾಂಡ ಬೆಳೀತಾ ಇದ್ದರೆ ದಪ್ಪ ಆದಂಗೆ ಅದು ಟೇಪು ಆಟೋಮೆಟಿಕ್ಕಾಗಿ ಕಿತ್ತೋಗುತ್ತೆ ರೈತರೆ. ಸೊ ಈ ಥರ ಕಸಿ ಮಾಡೋದು ಏನೋ ಉದ್ದೇಶ ಅಂದರೆ, ಒಂದು ವೈರಸ್ನ ಪರ್ಸೆಂಟೇಜ್ನ ಹತೋಟಿ ಮಾಡೋಕ್ಕೆ, ಮತ್ತು ಇನ್ನೊಂದು ಇಳುವರಿ ಜಾಸ್ತಿ ಬರುತ್ತೆ ಈ ಥರ ಗ್ರಾಫ್ಟಿಂಗ್ ಮಾಡಿದ್ರೆ ನಿಮಗೆ. ಮತ್ತು ಇನ್ನೊಂದು ಬೆ ಹೈಟು ಜಾ ತುಂಬ ಬರಲ್ಲ, ಹೈಟ್ ಕಡಿಮೆ ಬರುತ್ತೆ ಕ್ರಾಪು, ಮತ್ತು ಇಳುವರಿ ಜಾಸ್ತಿ ಬರುತ್ತೆ ಕಂಪೇರ್ ಟು ಎಲ್ಲ ವೆರೈಟೀಸ್ಗೂ. ಸೊ ಇದೇ ಥರ ಬೇರೆ, ಬಟ್ ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಆ ಕಡೆ ನೋಡಿದ್ರೆ ಕಂಪ್ಲೀಟ್ ಅದು ಸಾ ಬಾಹು ವೆರೈಟಿ, ಅದರಲ್ಲಿ ಮೋ ಜಾಸ್ತಿ ಇದೆ ಪರ್ಸೆಂಟೇಜು, ವೈರಸ್ ಪರ್ಸೆಂಟೇಜ್ ಜಾಸ್ತಿ ಇದೆ. ಬಟ್ ಇದರಲ್ಲಿ ಗ್ರಾಫ್ಟಿಂಗ್ ಮಾಡಿರ್ತಕ್ಕಂತಹ ಈ ಕಡೆ ಈ ಈ ಸೈಡ್ ನೋಡಿಕೊಂಡ್ರೆ ನಿಮಗೆ ಪರ್ಸೆಂಟೇಜು ತುಂಬ ಕಡಿಮೆ ಇದೆ. ಇದೇ ವೈರಸ್ಸು, ಬಟ್ ಪರ್ಸೆಂಟೇಜು ಕ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಇದರ ಈ ಗ್ರಾಫ್ಟಿಂಗ್ ಮಾಡಿರ್ತಕ್ಕಂತಹ ಟೊಮೆಟೊ ಬೆಳೆಯಲ್ಲಿ ತುಂಬ ಕಡಿಮೆ ಇದೆ. ಬಟ್ ಸೀಡ್ಲಿಂಗ್ ಕಾಸ್ಟ್ ನಿಮಗೆ ತುಂಬ ಹೆವಿ ಆಗುತ್ತೆ ನೋಡಿ, ಏಳರಿಂದ ಎಂಟು ರೂಪಾಯಿ ಅಂತೆ. ಮತ್ತು ಇನ್ನೊಂದು ಇದು ಈ ವೇ ಇದು ಬಂದು ಇವರು ಚಿಕ್ಕಬಳ್ಳಾಪುರ ಕಡೆಯಿಂದ ತರಿಸಿದ್ದಾರಂತೆ. ಮತ್ತು ಇನ್ನೊಂದು ಇನ್ನೊಂದು ಬ್ಯಾಚ್ ಬಂದು ಮೈಸೂರು ಕ ತಲೆನಾಡು ತಲಕಾಡು ಹತ್ರ ಮಾಡಿದಾರಂತೆ. ಸೊ ಸೇಮ್ ಇದೇ ಹಂತದಲ್ಲಿ ಇದೆ ಅಂತೆ.